ಹಾಯ್ ಹಲೋ ಸ್ನೇಹಿತರೆ, ತಮಗೆಲ್ಲರಿಗೂ Raman tutorials for G K ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ಈ ದಿನ ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕಲಿಕೆ ಅಧ್ಯಾಯ ಕುರಿತಾಗಿ ಕೆಲವೊಂದು ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಈ ವಿಡಿಯೋ ಸುದೀರ್ಘವಾಗಿ ಮೂವತ್ತು ನಿಮಿಷಗಳ ವಿಡಿಯೋ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಕೊನೆಯವರೆಗೂ ವಿಡಿಯೋನ ನೋಡಿ ಅಂತ ನಾವು ಸಜೆಸ್ಟ್ ಮಾಡ್ತೀವಿ. ಆದರೂ ಕೂಡ ತಮ್ಮ ಇಷ್ಟ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಹಾಗೆಯೇ ನಮ್ಮ ವಾಟ್ಸಾಪ್ ಗ್ರೂಪಲ್ಲಿ ಜಾಯ್ನ್ ಆಗಬೇಕಾದ್ರೆ ತಾವು ಸಂಪರ್ಕಿಸಬೇಕಾದಂತಹ ವಾಟ್ಸಾಪ್ ಸಂಖ್ಯೆ eight two one seven six seven zero four zero five number. ಇದಕ್ಕೆ ಒಂದು ವಾಟ್ಸಾಪ್ ಮೆಸೇಜ್ ಹಾಕಿ ಸ್ನೇಹಿತರೆ. ನಾವು ಮಾಡಿರೋಂಥ ಎಲ್ಲ ವೀಡಿಯೋಗಳ ಲಿಂಕನ್ನು ಹಾಗೆ ಪಿ ಡಿ ಎಫ್ ನೋಟ್ಸ್ಗಳ ಲಿಂಕನ್ನು ಕೂಡ ನಾವು ಕೊಡಲಿದ್ದೇವೆ. ಹಾಗೆಯೇ ನಾವು ಅನ್ಅಕಾಡೆಮಿ ಮೇಲೆ ಮಾಡಿರುವಂತಹ ವೀಡಿಯೋಗಳನ್ನು ನೋಡಬೇಕು ಆದರೆ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಚನ್ನಬಸಪ್ಪ ಅಂತನೋ ಅಥವಾ ಛಾಯಾ ಅಂತನೂ ಕೂಡ ಸರ್ಚ್ ಮಾಡಿದರೆ ನಾವು ಮಾಡಿರೋ ವೀಡಿಯೋಗಳೆಲ್ಲ ತಮಗೆ ಸಿಗುತ್ತೆ. ಈಗ ಮೊದಲ ಪ್ರಶ್ನೆ ನಾವು ಹೋಗ್ತಾ ಇದೀವಿ ಸ್ನೇಹಿತರೆ.
ನೋಡಿ ಫ್ರೆಂಡ್ಸ್, ಮೊದಲನೇ ಪ್ರಶ್ನೆ, ಕಲಿಕೆ ಎಂಬುದು ಒಂದು ರೀತಿಯ ವರ್ತನೆಯ ಏನಾಗಿದೆ? ಮುಂದುವರಿಕೆನ ಅಥವಾ ವಿಸ್ತರಣೆನ, ಪ್ರತಿಬಂಧನನ ಅಥವಾ ಬದಲಾವಣೆನ? ಇಲ್ಲಿ ನೋಡಿ, ಕಲಿಕೆ ಅಂತಕ್ಕಂಥದ್ದು ಒಂದು ರೀತಿಯ ವರ್ತನೆಯ ಬದಲಾವಣೆ ಅಂತಾನೆ ಹೇಳ್ಬೋದು. ಇದು ಗೇಟ್ಸ್ ರವರು ತಮ್ಮದೇ ಆದಂತಹ ಒಂದು ವಾಕ್ಯವನ್ನ ನೀಡಿದರೆ, ಅನುಭವಗಳಿಂದ ವರ್ತನೆಯಲ್ಲಿ ಉಂಟಾಗ್ತಕ್ಕಂತಹ ಬದಲಾವಣೆಯೇ ಕಲಿಕೆ. ಏನಿದು, ಹೇಗಾಗುತ್ತೆ ಅಂತಂದ್ರೆ, ಕಲಿಕೆ ಅಂತಂದ್ರೆ ವ್ಯಕ್ತಿಯಲ್ಲಿ ಉಂಟಾಗ್ತಕ್ಕಂತಹ ಒಂದು ಆ, ವ್ಯಕ್ತಿಯ ವರ್ತನೆಯಲ್ಲಿ ಬದಲಾವಣೆಗಳನ್ನ ತರುವುದಾಗಿದೆ. ಅಷ್ಟೇ ಅಲ್ಲ, ಮಾನವರು ತಮ್ಮ ಜೀವನ ಪೂರ್ತಿ ಅನೇಕ ಬದಲಾವಣೆಗಳನ್ನ ಹೊಂದ್ತಾ ಇರೋದನ್ನ ನಾವು ಕಾಣ್ಬೋದು ಅಲ್ವಾ? ಮಾನವನಿಗೆ ಅಥವಾ ನಮ್ಮ ಎಲ್ಲರಿಗೂ ಕೂಡ ಏನ್ ಬೇಕು? ಕಲಿಕೆ ಅನಿವಾರ್ಯ ಹಾಗೂ ಅಗತ್ಯ. ಹಾಗೆ ಕಲಿಕೆಯಲ್ಲಿ ವರ್ತನೆಯಲ್ಲಿ ಆಗ್ತಕ್ಕಂಥ ಒಂದು ಬದಲಾವಣೆ. ಮುಂದಿನ ಪ್ರಶ್ನೆ ನೋಡೋಣ.
ನೋಡಿ ಸ್ನೇಹಿತರೆ, ಮುಂದಿನ ಪ್ರಶ್ನೆ ಇಲ್ಲಿದೆ. ಕಲಿಕೆ ಎಂದರೆ ದೈಹಿಕ ಬದಲಾವಣೆ, ಮಾನಸಿಕ ಬದಲಾವಣೆ, ವರ್ತನೆಯಲ್ಲಿ ಶಾಶ್ವತ ಬದಲಾವಣೆ ಅಥವಾ ವರ್ತನೆಯಲ್ಲಿ ಆಗುವಂತಹ ತಾತ್ಕಾಲಿಕ ಬದಲಾವಣೆ ಅಂತ. ಸರಿಯಾದ ಉತ್ತರ ಅಂದ್ರೆ ಸ್ನೇಹಿತರೆ, ವರ್ತನೆಯಲ್ಲಿ ಆಗುವಂತಹ ಶಾಶ್ವತ ಬದಲಾವಣೆಯನ್ನು ನಾವು ಏನಂತೀವಿ? ಕಲಿಕೆ ಅಂತ ಹೇಳ್ತೀವಿ. ಹಾಗಾದರೆ ನಾವು ಸರಿಯಾಗಿ ಗುರುತಿಸ್ಬೋದು, ಶಾಶ್ವತವಾದ ಬದಲಾವಣೆ. ತಾತ್ಕಾಲಿಕ ಬದಲಾವಣೆ ನಮ್ಮ ಉದ್ದೇಶವಾಗಿರೋದಿಲ್ಲ. ಕಲಿಕೆ ಮಾಡ್ತದಾನೆ ಒಬ್ಬ ವ್ಯಕ್ತಿ ಅಂತಂದರೆ ಅವನಲ್ಲಿ ವರ್ತನೆಯಲ್ಲಿ ಶಾಶ್ವತ ಬದಲಾವಣೆಯನ್ನು ಕಾಣಬೇಕು ಅಂತ ಬಯಸ್ತೀವಿ. ಮುಂದಿನ ಪ್ರಶ್ನೆ ನಾವು ಹೋಗೋಣ ಸ್ನೇಹಿತರೆ.
ರೂಢಿಯ ಉದ್ದೇಶ ಏನಿದು? ರೂಢಿಯ ಉದ್ದೇಶ ತತ್ಕ್ಷಣ ಯಶಸ್ಸು ಮತ್ತು ವಿಸ್ಮೃತಿ, ದೀರ್ಘಕಾಲಿಕ ಯಶಸ್ಸು ಮತ್ತು ನಿಧಾನಗತಿ ವಿಸ್ಮೃತಿ, ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ, ನಿಧಾನಗತಿಯ ಕಲಿಕೆ ಮತ್ತು ವಿಸ್ಮೃತಿ. ಈಗ ರೂಢಿ ಅಭ್ಯಾಸ ಮಾಡೋದು ಇದರ ಒಂದು ಪ್ರಮುಖ ಉದ್ದೇಶ ಏನಪ್ಪಾ ಅಂತಂದ್ರೆ ತತ್ಕ್ಷಣವಾದಂಥ ಯಶಸ್ಸನ್ನ ಇಲ್ಲಿ ನಾವು ಕಾಣ್ಬೋದು. ಹಾಗೇನೆ ಹೀಗೆ ರೂಢಿಯ ಮೂಲಕ ಉಂಟಾದಂತಹ ಕಲಿಕೆಗಳೇನಾಗ್ತವೆ ಅಂದ್ರೆ ದೀರ್ಘಕಾಲಿಕವಾಗಿ ಉಳಿತವೆ. ಹಾಗಾದ್ರೆ ಆನ್ಸರ್ ಏನಿಲ್ಲಿ ಅಂತಂದ್ರೆ ಮೂರನೇದು, ತತ್ಕ್ಷಣ ಯಶಸ್ಸು ಮತ್ತು ದೀರ್ಘಕಾಲಿಕ ಉಳಿಕೆ. ಹಾಗಾದ್ರೆ ಫ್ರೆಂಡ್ಸ್, ಮುಂದಿನ ಒಂದು ಪ್ರಶ್ನೆಯೆಡೆಗೆ ಸಾಗೋಣ.
ಹೋಲಿಕೆ, ವಿಭಿನ್ನತೆ, ಸಾಮೀಪ್ಯತೆ ಇವುಗಳು ಯಾವ ನಿಯಮಗಳು ಅಂತ ಇದೆ ನೋಡಿ. ಹೋಲಿಕೆ, ವಿಭಿನ್ನತೆ ಮತ್ತು ಸಾಮೀಪ್ಯತೆ ಇದು ಕಲಿಕೆಯಲ್ಲಿ ಆಗುವಂತಹ ಬದಲಾವಣೆಗಳು. ಇಲ್ಲಿ ನಾವು ವಸ್ತುಗಳನ್ನು ಹೋಲಿಸ್ತೀವಿ ಸ್ನೇಹಿತರೆ, ಅವುಗಳ ವಿಭಿನ್ನತೆಯನ್ನು ಕಂಡ್ಕೊಳ್ಳೋದ್ರ ಮೂಲಕ, ಡಿಫ್ರೆನ್ಸಸನ್ನು ಕಂಡ್ಕೊಳ್ಳೋದ್ರ ಮೂಲಕ ಕಲಿತೀವಿ. ಹಾಗೆಯೇ ಅವುಗಳ ಸಾಮೀಪ್ಯತೆಯನ್ನು ಕೂಡ ಈ ಮೂರು ನಿಯಮಗಳ ಆಧಾರಿತವಾಗಿ ಕಲಿಕೆ ಉಂಟಾಗುತ್ತೆ. ಕಲಿಕೆ ಉಂಟಾಗೋದಕ್ಕೆ ಹೋಲಿಕೆ, ವಿಭಿನ್ನತೆ ಮತ್ತು ಸಾಮೀಪ್ಯತೆ ಈ ನಿಯಮಗಳು ಬಹಳನೇ ಮುಖ್ಯ ಆಗುತ್ತೆ. ಹಾಗಾಗಿ ತಾವು ಕಲಿಯುವಾಗೂ ಕೂಡ ಯಾವುದಾದ್ರು ವಸ್ತುಗಳ ನಡುವಿನ ವಿಭಿನ್ನತೆಯನ್ನು, ಎರಡು ಕಾನ್ಸೆಪ್ಟ್ಗಳ ನಡುವೆ ಹೋಲಿಕೆ ಹೋಲಿಕೆ ಮಾಡಿ ಕಲಿಬೇಕಾಗತ್ತೆ. ಅವುಗಳ ನಡುವೆ ಇರುವಂಥ ಡಿಫ್ರೆನ್ಸಸ್ಸನ್ನು ಕಲಿಬೇಕಾಗತ್ತೆ. ಅವುಗಳಲ್ಲಿರುವಂತಹ ಪ್ರಾಕ್ಸಿಮಿಟಿ ಅಥವಾ ಕ್ಲೋಸ್ನೆಸ್ ಬಗ್ಗೆಯೂ ಕೂಡ ತಾವು ಅರಿಬೇಕಾಗತ್ತೆ. ಆಗ ಮಾತ್ರ ಕಲಿಕೆ ಅರ್ಥಪೂರ್ಣವಾಗಬಲ್ಲದು. ಮುಂದಿನ ಪ್ರಶ್ನೆ ನಾವು ಹೋಗೋಣ.
ಮಕ್ಕಳಲ್ಲಿ ಕಲಿಯುವಿಕೆಯ ಪ್ರಧಾನ ವಿಧಾನ ಯಾವುದು? ಅನುಕರಣೆ, ಓದುವಿಕೆ, ಬರೆಯುವಿಕೆ, ಆಲಿಸುವಿಕೆ. ಹಾಗಾದ್ರೆ ಮಕ್ಕಳಲ್ಲಿ ಮಕ್ಕಳು ಕಲಿತಾ ಇದ್ದಾರೆ ಅಂತಂದ್ರೆ ಪ್ರಮುಖವಾಗಿ ಅವರಿಗೆ ಯಾವ ವಿಧಾನದ ಮುಖಾಂತರ ಕಲಿಕೆ ಉಂಟಾಗುತ್ತೆ ಅಂದ್ರೆ ಇಲ್ಲಿ ಅನುಕರಣೆ. ಮಕ್ಕಳೇನ್ ಮಾಡ್ತವೆ ಅಂದ್ರೆ ದೊಡ್ಡೋರು ಯಾವ ರೀತಿ ಮಾಡ್ತಾರೋ, ಯಾವ ರೀತಿ ಮಾತಾಡ್ತಾರೋ ಆ ಒಂದು ಅನುಕರಣೆಯಲ್ಲಿ, ಆ ಒಂದು ಕ್ರಮದಲ್ಲಿ ಸಾಕ್ತಾ ಹೋಗ್ತಾರೆ. ಹಾಗಾಗಿ ಅನುಕರಣೆ ಏನಿದೆ ಅಲ್ಲ, ಇದರಿಂದ ಪ್ರಧಾನವಾದಂತಹ ಕಲಿಕೆ ಉಂಟಾಗುತ್ತೆ ಫ್ರೆಂಡ್ಸ್. ಇದೊಂದು ಕಲಿಕೆಯ ಉತ್ತಮ ವಿಧಾನ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಆನ್ಸರು ಮೊದಲನೇದು ಅನುಕರಣೆ. ಹಾಗಾದ್ರೆ ಫ್ರೆಂಡ್ಸ್, ಮುಂದಿನ ಒಂದು ಪ್ರಶ್ನೆಡೆಗೆ ಹೋಗೋಣ.
ನೋಡಿ ಸ್ನೇಹಿತರೆ, ಇಲ್ಲಿ ಮುಂದಿನ ಪ್ರಶ್ನೆ ಹೀಗಿದೆ. ಅನುಕ್ರಿಯೆ ಎಂಬುದು ಏನಾಗಿದೆ? ಅನುಕ್ರಿಯೆ ಎಂಬುದು ಉತ್ತರವಾಗಿದೆಯೋ, ಮಾತಾಗಿದೆಯೋ, ಅಥವಾ ಉದ್ದೀಪನ ತೋರುವ ಕ್ರಿಯೆಯಾಗಿದೆಯೋ, ಅಥವಾ ಸೂಚನೆ ಆಗಿದೆಯೋ? ಸರಿಯಾದ ಉತ್ತರ ಅಂದರೆ ನೋಡಿ, ಉದ್ದೀಪನಕ್ಕೆ ತೋರುವಂಥ ಒಂದು ಕ್ರಿಯೆಯನ್ನು ನಾವು ಅನುಕ್ರಿಯೆ ಅಂತೇವೆ. ವ್ಯಕ್ತಿ ಒಂದು ರೆಸ್ಪಾನ್ಸ್ ಮಾಡುವಂಥ ರೀತಿ, ಒಂದು ಉದ್ದೀಪನವನ್ನು ಎದುರಿಗೆ ತರ್ತಾ ಇದ್ದಾರೆ, ಆ ಉದ್ದೀಪನೆಗೆ ಅವನು ತೋರುವಂಥ ಒಂದು ಕ್ರಿಯೆಗೆ ನಾವೇನಂತೀವಿ? ಅನುಕ್ರಿಯೆ ಅಂತ ಹೇಳ್ತೀವಿ. ಇದನ್ನೇ ಅವರು ಕಲಿಕಾ ನಿಯಮಗಳನ್ನು ಕುರಿತಾದಂಥ ಪ್ರಯೋಗಗಳಲ್ಲಿ ಈ ಉದ್ದೀಪನ ತೋರುವ ಕ್ರಿಯೆಯನ್ನು, ಅನುಕ್ರಿಯೆಯನ್ನು ಬಳಸಿದ್ದಾರೆ. ಮುಂದಿನದಕ್ಕೆ ಹೋಗೋಣ ಸ್ನೇಹಿತರೆ.
ಕಲಿಕೆಯ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸುವುದು ನಿಧಾನ ಕಲಿಕೆಯನ್ನ, ಶೀಘ್ರ ಕಲಿಕೆಯನ್ನ, ಸ್ಥಗಿತ ಕಲಿಕೆಯನ್ನ, ಸಾಧಾರಣ ಕಲಿಕೆಯನ್ನ. ನೋಡಿ, ಕಲಿಕೆಯ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸ್ತಕ್ಕಂಥದ್ದು ಸ್ಥಗಿತ ಕಲಿಕೆಯನ್ನ. ನೋಡೋಣ ಫ್ರೆಂಡ್ಸ್, ಹಾಗಾದ್ರೆ ಇದರ ಒಂದು ಎಕ್ಸ್ಪ್ಲನೇಷನ್ ಅನ್ನ.
ನೋಡಿ ಸ್ನೇಹಿತರೆ, ಒಂದು ವ್ಯಕ್ತಿ ಕಲಿತಾ ಇದ್ದಾನೆ ಅಂತ ಅಂದರೆ ಅವನು ಕಲಿಕೆ ಏರುಗತಿಯಲ್ಲಿ ಸಾಗಬೇಕು.
ಒಂದು ಪಕ್ಷ ಏರುಗತಿಯಲ್ಲಿ ಸಾಗ್ತಾ ಇದೆ ಅಂತಂದರೆ ಕಲಿಕೆ ಉಂಟಾಗ್ತಾ ಇದೆ ಅಂತ. ಆದರೆ ಮಗು ಆರಂಭದಲ್ಲಿದ್ದಂತಹ ಸ್ಥಳದಿಂದ ಅದೇ ರೀತಿ ಸಮತಲವಾಗಿ ಕಲಿತಾ ಇದೆ ಅಂತಂದರೆ ಅದರಲ್ಲಿ ಯಾವುದೇ ಪ್ರಗತಿ ಉಂಟಾಗ್ತಾ ಇಲ್ಲ ಅಂತ ಅರ್ಥ. ಹಾಗಾಗಿ ಕಲಿಕೆ ಸ್ಥಗಿತವಾಗಿದೆ ಅಂತ ಅರ್ಥ. ಅಂದರೆ ಮಗು ಆರಂಭದಲ್ಲಿದ್ದ ಮಟ್ಟದಲ್ಲಿಯೇ ಕೊನೆಯ ಅಂತಿಮ ಪರೀಕ್ಷೆಯಲ್ಲೂ ಕೂಡ ಇದೆ. ಅಂದರೆ ಕಲಿಕೆ ಯಾವುದೇ ರೀತಿ ಕಲಿಕೆ ಉಂಟಾಗಿಲ್ಲ ಅಂತ. ಹಾಗಾಗಿ ಸಮತಲ ಹಂತ ಏನನ್ನು ಸೂಚಿಸುತ್ತೆ? ವಕ್ರರೇಖೆಯಲ್ಲಿ ಯಾವಾಗಲೂ ಕಲಿಕೆ ಸ್ಥಗಿತಗೊಂಡಿದೆ ಅನ್ನೋದನ್ನು ತಿಳಿಸುತ್ತೆ. ಮುಂದಿನ ಪ್ರಶ್ನೆ ನಾವು ಹೋಗೋಣ ಸ್ನೇಹಿತರೆ.
ವರ್ತನೆಗಳ ಸರಣಿಯನ್ನು ಕಲಿಯುವಿಕೆಯ ಕಲಿಯುವ ಪ್ರಕ್ರಿಯೆ ಯಾವುದು ಅಂತಂದ್ರೆ ಸರಣಿ ಕಲಿಕೆ, ವರ್ತನೆ ರೂಪಿಸುವಿಕೆ, ಗುಂಪು ಕಲಿಕೆ, ಅನುಬಂಧನ. ಈ ವರ್ತನೆಗಳ ಸರಣಿಯನ್ನು ನಾವು ತಿಳ್ಕೋಬೇಕಾದಂತಹ ಒಂದು ಕಲಿಯುವಿಕೆಯ ಪ್ರಕ್ರಿಯೆ ಅಂದ್ರೆ ಸರಣಿ ಕಲಿಕೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ ಫ್ರೆಂಡ್ಸ್. ಈಗ
ಬೋಧನಾ ನಿಯಮಗಳನ್ನು ಯಾವ ಆಧಾರದ ಮೇಲೆ ನಿರೂಪಿಸಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಇದೆ. ನೋಡಿ, ಬೋಧನಾ ನಿಯಮಗಳನ್ನು ಮಕ್ಕಳ ಕಲಿವಿನ ಶಕ್ತಿಯ ಮೇಲೋ, ಅವರ ವಯಸ್ಸಿನ ಮೇಲೆಯೋ, ಅಥವಾ ಮಕ್ಕಳ ಜಾಣತನದ ಮೇಲೆಯೋ, ಮಕ್ಕಳ ಆಸಕ್ತಿಗಳ ಮೇಲೆ ಯಾವ ಆಧಾರದ ಮೇಲೆ ಈ ಬೋಧನಾ ನಿಯಮಗಳನ್ನು ರೂಪಿಸ್ತಾರೆ? ಯಾವಾಗಲೂ ಬೋಧನಾ ನಿಯಮ ವಯಸ್ಸಿನ ಮೇಲೆ ಆಧಾರಿತವಾಗಿರೋದಿಲ್ಲ, ಅಥವಾ ವ್ಯಕ್ತಿಯಿಂದ ವ್ಯಕ್ತಿಗೆ ಅವರ ಜಾಣತನದ ಮೇಲೂ ಇರೋಲ್ಲ, ಅವರ ಆಸಕ್ತಿಗಳ ಮೇಲೂ ಸಾಧ್ಯವಿಲ್ಲ. ಕಲಿವಿನ ಅವರ ಕಲಿಕೆಯ ಶಕ್ತಿಯ ಮೇಲೆ, ಅಂದರೆ ಕಲಿಕೆಯ ಆಧಾರಿತವಾಗಿ ಏನು ಮಾಡ್ತಾರೆ, ಬೋಧನಾ ನಿಯಮಗಳನ್ನು ನಾವು ಹಂಚ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಆಸಕ್ತಿಗಳು ಮಕ್ಕಳಿಂದ ಮಕ್ಕಳಿಗೆ ವಿಭಿನ್ನತೆ ಉಂಟಾಗುತ್ತೆ, ಹಾಗೆ ಜಾಣತನ ಕೂಡ ಹೆಚ್ಚು ಕಡಿಮೆ ಇರುತ್ತೆ. ಉದಾಹರಣೆ, ಮಂದಗತಿ ಕಲಿಕೆ ವಿದ್ಯಾರ್ಥಿಗಳಿದ್ದಾರೆ, ಹಾಗೆ ಮೇಧಾವಿಗಳಿದ್ದಾರೆ, ಹಾಗೆಯೇ ಅವರೇಜ್ ಸ್ಟೂಡೆಂಟ್ಸ್ ಕೂಡ ಇರುತ್ತೆ. ಹಾಗೂ ಸಾಧ್ಯ ಇಲ್ಲ, ವಯಸ್ಸಿನ ಆಧಾರದ ಮೇಲೂ ಮಾಡೋದು ಕೂಡ ಸಾಧ್ಯ ಇಲ್ಲ. ಹಾಗೆ ಬೋಧನಾ ನಿಯಮಗಳನ್ನು ನಾವು ಯಾವಾಗಲೂ ಕಲಿಕೆಯ ಶಕ್ತಿ ಮೇಲೆ ಮಾಡಬೇಕಾಗತ್ತೆ. ಹಾಗೆಯೇ ಮುಂದಿನ ಪ ಪ್ರಯೋಗದ ಮೇಲೆ ಇರುವಂಥ ಪ್ರಶ್ನೆಯನ್ನು ನೋಡಿ ಸ್ನೇಹಿತರೆ. ಈಗ ಮುಂದಿನ ಪ್ರಶ್ನೆ,
ಥಾರ್ನ್ಡೈಕನ ಪ್ರಯೋಗದಲ್ಲಿ ಪ್ರಯತ್ನಗಳು ಹೆಚ್ಚಿದಂತೆ ದೋಷಗಳು ಏನಾಗ್ತಾ ಹೋಗ್ತವೆ? ಅಷ್ಟೇ ಇರುತ್ತಾ ಅಥವಾ ಸಮಾನುಪಾತದಲ್ಲಿ ಕಡಿಮೆಯಾಗುತ್ತದೆನಾ ಅಥವಾ ಹೆಚ್ಚುತ್ತದೆನಾ ಅಥವಾ ಕಡಿಮೆಯಾಗುತ್ತಾ? ನೋಡಿ, ಥಾರ್ನ್ಡೈಕನ ಒಂದು ನೀವು ಕಲಿಕಾ ಒಂದು ಪ್ರಯೋಗ ನೋಡ್ಬೋದು, ಕಲಿಕಾ ಪ್ರಯತ್ನ ಪ್ರಮಾದ ದೋಷ ಅಂತ ಹೇಳ್ಬಿಟ್ಟು. ಸೊ ಏನಾಗುತ್ತೆ ಅಂತಂದ್ರೆ ಪ್ರಯೋಗದಲ್ಲಿ ಪ್ರಯತ್ನಗಳು ಹೆಚ್ಚಾದಂತೆಲ್ಲ ದೋಷಗಳು ಏನಾಗ್ತವೆ ಅಂದ್ರೆ ಕಡಿಮೆ ಆಗ್ತಾ ಹೋಗ್ತವೆ. ಯಾಕೆಂದ್ರೆ ಅವನ ಒಂದು ತೆರೆ ನೀವು ನೋಡಿದಾಗ ಗೊತ್ತಾಗುತ್ತೆ, ಆ ಒಂದು ಬೆಕ್ಕಿಗೆ ಆ ಒಂದು ಪಂಜರದಲ್ಲಿ ಇಟ್ಟಾಗ ಅಥವಾ ಒಂದು ಸೆಲ್ನಲ್ಲಿ ಇಟ್ಟಾಗ ಆ ಬೆಕ್ಕು ಏನ್ ಮಾಡ್ತಾ ಇತ್ತು, ಪದೇ ಪದೇ ಪ್ರಯತ್ನಕ್ಕೆ ಒಳಪಡ್ತು. ಪ್ರಯತ್ನಕ್ಕೆ ಒಳಪಟ್ಟಾಗ ನಂತರ ಏನಾಗುತ್ತೆ ಅಂದ್ರೆ ಆತ ಆ ಬೆಕ್ಕು ಮಾಡ್ತಕ್ಕಂತಹ ತಪ್ಪುಗಳು ಕಡಿಮೆಯಾಗ್ತಾ ಬಂತು. ಇದು ಅವನ ಒಂದು ತೇರಿಯನ್ನ ತೇರಿಯಿಂದ ನಾವು ಕಲಿಬೇಕಾದಂತ ಒಂದು ಅಂಶ ಆಗಿದೆ. ಹಾಗಾದ್ರೆ ಸರಿಯಾದಂಥ ಉತ್ತರ ಯಾವುದು ಅಂತಂದ್ರೆ ನಾಲ್ಕನೇದು. ಫ್ರೆಂಡ್ಸ್, ಮುಂದಿನ ಪ್ರಶ್ನೆ ನೋಡೋಣ ಇವಾಗ.
ಕೇಂದ್ರ ನರಮಂಡಲ ವ್ಯವಸ್ಥೆಯು ಕೆಳಕಂಡವುಗಳನ್ನು ಹೊಂದಿದೆ. ಯಾವುದ್ಯಾವುದು? ಉಪಗಲಗಂಡ, ಮೆದುಳು, ಪ್ರಾಮಸ್ತಿಷ್ಕ, ಮೆದುಳು ಮತ್ತು ಮೆದುಳು ಬಳ್ಳಿ. ಸರಿಯಾದ ಉತ್ತರ ಹೇಳಬೇಕು ಅಂತಂದರೆ ಕೇಂದ್ರ ನರಮಂಡಲ ವ್ಯವಸ್ಥೆಯಲ್ಲಿ ಮೆದುಳು ಮತ್ತು ಮೆದುಳು ಬಳ್ಳಿ ಏನಿದೆ ಅಲ್ಲ, ಇವು ಬಹಳ ಮುಖ್ಯವಾದ ಅಂಗಗಳಾಗಿದೆ. ಅಂದರೆ ಅದರಲ್ಲಿ ಒಳಗೊಂಡಿದೆ. ಕೇಂದ್ರ ನರಮಂಡಲ ವ್ಯವಸ್ಥೆಯಲ್ಲಿ ಮೆದುಳು ಮತ್ತು ಮೆದುಳು ಬಳ್ಳಿ ಬಹಳ ಪ್ರಮುಖವಾದ ಒಂದು ಕಾರ್ಯವನ್ನು ನಿರ್ವಹಿಸ್ತವೆ. ಹಾಗೆ ಮುಂದಿನ ಪ್ರಶ್ನೆಯನ್ನು ಹೋಗೋಣ.
ಒಂದು ಕೌಶಲ್ಯದ ಹೆಚ್ಚು ಉಳಿಕೆಯ ಸಾಧ್ಯವಾಗುವುದು ಕಲಿಕೆಯು ಏನಾದಾಗ? ಸುಲಭವಾದಾಗ, ಕ್ಲಿಷ್ಟವಾದಾಗ, ಅತಿಯಾದ ಕಲಿಕೆಯಾದಾಗ, ಮಕ್ಕಳ ಆಸಕ್ತಿಗಳು. ನೋಡಿ, ಒಂದು ಯಾವುದೇ ಒಂದು ಕೌಶಲ್ಯದ ಕೌಶಲ್ಯವು ನಮ್ಮಲ್ಲಿ ಹೆಚ್ಚು ಕಾಲ ಉಳಿಬೇಕು ಅಂತಂದ್ರೆ ಆ ಒಂದು ಕಲಿಕೆಯು, ಆ ಕೌಶಲ್ಯದ ಕಲಿಕೆ ಏನಾಗಿರ್ಬೇಕು? ಸುಲಭವಾದಾಗ ಮಾತ್ರ ಅದು ನಮ್ಮಲ್ಲಿ ಹೆಚ್ಚು ಕಾಲ ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿ ಸುಲಭವಾದಾಗ ಅಂತಕ್ಕಂಥ ಉತ್ತರ ಏನಿದೆಯಲ್ಲ ಇದು ರೈಟ್ ಆಗಿದೆ. ಹಾಗೇನೆ ಫ್ರೆಂಡ್ಸ್, ಮುಂದಿನ ಒಂದು ಪ್ರಶ್ನೆ ನೋಡೋಣ ಇವಾಗ.
ದಣಿವು ಏನನ್ನು ಸೂಚಿಸುತ್ತದೆ ಎಂದರೆ ದೈಹಿಕ ಶಕ್ತಿ ಕ್ಷೀಣತೆಯಾಗಿದೆ ಅಂತನೋ, ಮಾನಸಿಕ ಆಯಾಸವಾಗಿದೆಯಂತೆಯೋ, ಆಸಕ್ತಿಯ ಕೊರತೆಯನ್ನು, ಅಭಿಪ್ರೇರಣೆಯ ಕೊರತೆಯನ್ನು, ಯಾವುದನ್ನು ಸೂಚಿಸುತ್ತೆ ದಣಿವು ಅಂತ ಅಂದಾಗ ನೋಡಿ, ಒಬ್ಬ ನೀವು ವಿದ್ಯಾಭ್ಯಾಸ ಮಾಡ್ತಾ ಇರ್ತೀರಿ, ವಿಡಿಯೋವನ್ನು ಕೊನೆವರೆಗೂ ಕೆಲವೊಮ್ಮೆ ನೋಡೋದಕ್ಕಾಗಲ್ಲ ಅಥವಾ ಒಂದು ಪುಸ್ತಕವನ್ನು ಕೊನೆಯವರೆಗೂ ಓದೋಕ್ಕಾಗೋದಿಲ್ಲ. ಯಾಕೆ ಹೀಗಾಗುತ್ತೆ ಅಂದರೆ ಮಾನಸಿಕ ಆಯಾಸಕ್ಕೊಳಗಾಗ್ತಾನೆ ವ್ಯಕ್ತಿ. ಒಂದೇ ಕೆಲಸ ನಿರಂತರವಾಗಿ ಒಂದು ಕೆಲಸ ಮಾಡ್ತಾ ಹೋದಾಗ ಮಾನಸಿಕ ಆಯಾಸಕ್ಕೆ ಒಳಗಾಗ್ತಾನೆ, ಅದು ದಣಿವನ್ನು ಸೂಚಿಸುತ್ತೆ. ಇದು ತೀರಾ ಸುಲಭವಾದಂತಹ ಪ್ರಶ್ನೆ. ಹಾಗಾಗಿ ಇಲ್ಲಿ ಆಪ್ಷನ್ ನಂಬರ್ ಟೂ ಏನಿದೆಯಲ್ಲ ಅದು ರೈಟ್ ಆನ್ಸರ್. ಮುಂದಿನ ಪ್ರಶ್ನೆ ಹೋಗೋಣ ಸ್ನೇಹಿತರೆ.
ಬೋಧನಾ ನಿಯಮಗಳನ್ನು ಯಾವ ಆಧಾರದ ಮೇಲೆ ನಿರೂಪಿಸಿದ್ದಾರೆ? ಈಗ ನೋಡ್ಬೋದು ನಾವು ಎಲ್ಲ ಪ್ರತಿಯೊಂದು ವಿಷಯಗಳಿಗೆ ಬೋಧನಾ ನಿಯಮಗಳನ್ನ ಏನ್ ಮಾಡಲಾಗಿದೆ ಅಂತಂದ್ರೆ ಹೇಳಲಾಗಿದೆ ಅಲ್ವಾ ಫ್ರೆಂಡ್ಸ್. ಈಗ ಆಲ್ರೆಡಿ ನಾವು ನೋಡಬೇಕು, ತುಂಬಾನೇ ಬೋಧನಾ ನಿಯಮಗಳ ಮೇಲೆ ಪಾ ಪಾಠವನ್ನ ಮಾಡಿದ್ದೇವೆ. ಹಾಗೇನೆ ಇಲ್ಲಿ ರೈಟ್ ಆನ್ಸರ್ ಯಾವುದು ಅಂತಂದ್ರೆ ಮಕ್ಕಳ ಕಲಿವಿನ ಶಕ್ತಿಯ ಮೇಲೆ ಈ ಬೋಧನಾ ನಿಯಮಗಳನ್ನ ನಿರೂಪಣೆ ಮಾಡಲಾಗಿದೆ.
ಈಗಾಗಲೇ ಮೇಲೆ ಇದರ ಈ ಬ ಈ ಪ್ರಶ್ನೆ ರಿಪೀಟ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನೋಡಿ, S R bond S R bond stimulus response bond ಮಂಡಿಸಿದ ಮನೋವಿಜ್ಞಾನಿ ಯಾರು ಅಂದರೆ ಥಾರ್ನ್ಡೈಕ್. ಅವನು ಥಾರ್ನ್ಡೈಕ್ ಏನು ಹೇಳ್ತಾನೆ, ಈ ಅವನು ರೆಸ್ಪಾನ್ಸ್ ಮತ್ತು ಸ್ಟಿಮ್ಯುಲಸ್ ಸ್ಟಿಮ್ಯುಲಸ್ ಮತ್ತು ರೆಸ್ಪಾನ್ಸ್ ಬಾಂಡನ್ನು ಮಂಡಿಸಿದ ವಿಜ್ಞಾನಿ ಯಾರು? Thorndike. Trial and error method, ಪ್ರಮಾದ ಮತ್ತು ಪ್ರಯತ್ನ ಕಲಿಕೆಯಲ್ಲಿ ಅವನೇನು ಮಾಡ್ತಾನೆ, ಎಸ್ ಆರ್ ಬಾಂಡ್ ಸಿದ್ಧಾಂತವನ್ನು ಮಂಡಿಸ್ತಾನೆ. ಮುಂದಿನ ಪ್ರಶ್ನೆ.